ನಮಸ್ಕಾರಗಳು. ಕೆಲವೊಮ್ಮೆ ಆಕಸ್ಮಿಕವಾಗಿ ಪ್ರಕೃತಿಯ ಮಡಿಲಿನ ಅತ್ಯಂತ ಸುಂದರ ತಾಣಗಳನ್ನು ನಾವು ನೋಡೋದಕ್ಕೆ ಅಂತ ಹೋಗ್ತೀವಿ. ಪ್ರಕೃತಿಯ ಸೊಬಗು, ಸೌಂದರ್ಯ, ವೈಯಾರ ಇದು ಯಾವುದನ್ನು ನಾವು ಮನಸ್ಸು ಬಿಚ್ಚಿ ಹೃದಯಪೂರ್ವಕವಾಗಿ ಅನುಭವಿಸ್ತೀವಿ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಯಾಕೆಂದರೆ ಹಾಗೆ ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಏನೋ ನೋಡಬೇಕು, ಮತ್ತೇನೋ ಮಾಡಬೇಕು, ಯಾರನ್ನೋ ಭೇಟಿಯಾಗಬೇಕು ಅನ್ನುವ ಎಲ್ಲ ಕೆಲಸಗಳನ್ನು ಟೈಮ್ ಬೌಂಡ್ ಮಾಡಿಕೊಂಡು ಇಂತಹ ಸುಂದರವಾದ ಜಾಗಗಳನ್ನು ನಾವು ನೋಡೋದೇ ಇಲ್ಲ. ಇದು ಒಬ್ಬರ ಕಾಫಿ ಎಸ್ಟೇಟ್. ಎಲ್ಲಿದೆ ಅನ್ನುವ ವಿಚಾರಗಳು ಬೇಡ. ಈ ಕಾಫಿ ಎಸ್ಟೇಟ್ನ ಹತ್ತಿರದಲ್ಲಿ ನೋಡ್ತಾ ಹೋದ ಹಾಗೆ ಇಲ್ಲಿನ ರಮಣೀಯವಾದ ಸೌಂದರ್ಯ ತುಂಬ ಮನಸ್ಸಿಗೆ ಖುಷಿಯನ್ನು ಕೊಡ್ತಾ ಇದೆ. ಹಾಗಾಗಿ ಬಿಡುವು ಮಾಡಿಕೊಂಡು ಈ ತರಹದ ತಾಣಗಳನ್ನು ಹುಡುಕಿ ಹೆಕ್ಕಿ ತೆಗೆದು ಒಂದು ವಾರಾಂತ್ಯ, ಒಂದು ರಜಾ ದಿನವನ್ನು ಅಥವಾ ಒಂದೆರಡು ರಜಾ ದಿನಗಳನ್ನು ಆರಾಮವಾಗಿ ಕಳೀಬಹುದು. ಮನಸ್ಸು, ಹೃದಯ ಇವೆಲ್ಲವೂ ಉಲ್ಲಾಸಿತದಿಂದ ವಿಕಸಿತವಾಗುವುದರ ಕಡೆಗೆ ಹೋಗಬೇಕು ಅಂದರೆ ನನ್ನ ಅಂದಾಜಿನಂತೆ ಈ ತರಹದ ಪ್ರಕೃತಿಯ ಮಡಿಲನ್ನು ಮಾತ್ರ ನಾವು ಸೇರಿದಾಗ ಅದು ಸಾಧ್ಯ ಅಂತ ಹೇಳಬಹುದು. MADHURAM ನಿಮಗಾಗಿ ಈ ಒಂದು ಸುಂದರ ತಾಣವನ್ನು ತೆರೆದಿಡ್ತಾ ಇದೆ.